ನಮಸ್ತೆ, ನನ್ನ ಹೆಸರು ಸೌಮ್ಯ, Basava Acu Academy healer. ಇಲ್ಲೊಬ್ರು ಪೇಷಂಟ್ ಇದ್ದಾರೆ. ಮೊದಲು ಅವ್ರಿಗೆ ಸ್ಕಿನ್ ಇಶ್ಯೂಸ್ ಜೊತೆಗೆ ಕ್ರಿಯಾಟಿನಿನ್ ಪ್ರಾಬ್ಲಮ್ ಇತ್ತು. ಈಗ ಅವ್ರನ್ನೇ ಕೇಳೋಣ, ಎಷ್ಟು ವಾರ ಬಂದಿದ್ದಾರೆ, ಏನ್ ಚೇಂಜಸ್ ಆಗಿದೆ ಅಂತ.
ನಾನು ಇಲ್ಲಿಗೆ ಬಣ್ಣದ ಚಿಕಿತ್ಸೆ ಅಂತೇಳಿ ಬಂದೆ. 3 ವಾರ ಆಯ್ತು ಇಲ್ಲಿಗೆ ಬಂದು ನಾನು.
ಇವತ್ತಿಗೆ 3 ವಾರ.
ಇವತ್ತಿಗೆ 3 ವಾರ. ಇಲ್ಲಿ ಬರೋಕ್ಕಿಂತ ಮುಂಚೆ ನಂದು ಕಿಡ್ನಿ ಕ್ರಿಯೇಟಿವ್ 5.9 ಇತ್ತು.
ಸ್ವಲ್ಪ ಜೋರಾಗಿ.
5.9 ಇತ್ತು. ಪ್ರತಿ ವಾರನೂ ಇನ್ಕ್ರೀಸ್ ಕಮ್ಮಿ ಆಗ್ತಾ ಇದೆ. ಕಮ್ಮಿ ಆಗ್ತಿದೆ ಅಂದರೆ ಇವತ್ತು 4.12ಕ್ಕೆ ಬಂದಿದೆ.
5.9 ಇತ್ತು, ಈಗ
5 ಪಾಯಿಂಟ್ ಇದೆ, ಈಗ 4.12 ಅಷ್ಟು ಕಮ್ಮಿ ಆಗಿದೆ. ಆಮೇಲೆ ಮೇಲಾಗಿ ನನ್ನ ಬಾಡಿ ಎಲ್ಲ ಫುಲ್ ಚರ್ಮ ಅನ್ನೋದು ಈ ಹಾವಿನ ಪರೆ ಥರ ಸುಲಿಯೋದು, ಅದು ಈ ಮೂರನೇ ವಾರಕ್ಕೆ ಏನೂ ಇಲ್ಲ. 90% ಚರ್ಮದ ಒಂದು ಇದು ಸಮಸ್ಯೆ ಬಗೆಹರಿದಿದೆ. ಈ ಏನು ಕಿಡ್ನಿ ಸಮಸ್ಯೆ ಒಂದು ಸ್ವಲ್ಪ ಇದೆ ಅಷ್ಟೇ, ಅದು ಪ್ರತಿ ವಾರ ಕಮ್ಮಿ ಆಗ್ತಾನೇ ಇದೆ. ಈ ವಾರ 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 ವೀಕ್ಲಿ ಕರೆಕ್ಟಾಗಿ ಬರ್ತಾ ಇರೋದ್ರಿಂದ ಇತ್ತು.
ಲಾಸ್ಟ್ ವಾರ 4.9 ಇತ್ತು,
ಈ ವಾರ ಇನ್ನೂ ಕಮ್ಮಿ ಆಗಿದೆ, 4.12 ಇದೆ.
ಈಗ 4.12 ಕಮ್ಮಿ ಆಗಿದೆ. ಒಂದ್ 8 ಪಾಯಿಂಟ್ ಕಮ್ಮಿ ಆಗಿದೆ.
ಹೌದು, ಕಮ್ಮಿ ಆಗಿದೆ. ವಾರ ವಾರ ಅಷ್ಟು ಕಮ್ಮಿ ಆಗ್ತಾನೆ ಇದೆ.
ಚೆನ್ನಾಗಿದ್ದೀರಾ ಇವಾಗ?
ಈಗ ಸೋ ಬೆಟರ್, ಓಡಾಡಕ್ಕೆ ಶಕ್ತಿ ಇದೆ, ಸ್ವಲ್ಪ ಉತ್ತಮ.
ಆಟೋದಾಗ ಬರ್ತಾ ಇದ್ರಿ ಇವಾಗ?
ಈಗ ಮುಂಚೆ ನಡೆಯೋಕ್ಕಾಗ್ತಿದ್ದಿಲ್ಲ, ಈಗ ಆರಾಮಾಗಿ ಕಾರ್ ಓಡಿಸ್ಕೊಂಡ್ ಬರ್ತಾ ಇದ್ದೀನಿ.
ಈಗ ಕಾರಲ್ಲಿ ಬಂದಿದ್ದೀರಾ ನೀವೇ?
ಹೌದು, ನಾನೇ ಸ್ವಂತ ಕರ್ಕೊಂಬರ್ಬೇಕಾಯ್ತು.
ಮೊದ್ಲು ಯಾರಾದ್ರೂ ಕರ್ಕೊಂಡ್ ಬರ್ಬೇಕಿತ್ತು.
ಆಟೋದಲ್ಲಿ ಬಂದಿದ್ವಿ, ಈಗ ನಾನು ಸ್ವಂತ ನನ್ನ ಗಾಡಿ ತೊಗೊಂಡು ನಾನೇ ಬಂದಿದ್ದೀನಿ.
ಆಟೋದಲ್ಲಿ ಬಂದಿದ್ರಿ, ನೀವೇ ಆರಾಮಾಗಿ ಬಂದಿದ್ದೀರಾ ಇವಾಗ.
ಬಂದಿದ್ದಾರೆ.
ಈಗ ನಮ್ ಚಿಕಿತ್ಸೆ ನಿಮಗೆ ಏನ್ ಅನ್ಸುತ್ತೆ ಟ್ರೀಟ್ಮೆಂಟ್?
ಇಲ್ಲ, ಸೋ ಬೆಟರ್.
ಎಲ್ಲಾರು ಇದನ್ನ ಉಪಯೋಗ ಪಡ್ಕೋಬಹುದು ಅಂತ ಹೇಳ್ತೀರಾ?
ಪಡ್ಕೋಬೋದಲ್ಲ, 100ಕ್ಕೆ 100 ಬಡವರಿಗೆ ಒಳ್ಳೆ ಉತ್ತಮ ಚಿಕಿತ್ಸೆ. ಅದರಲ್ಲಿ 100 ಮಾತಿಲ್ಲ, ಉತ್ತಮ ಸ್ಥಿತಿಯಲ್ಲಿದೆ. ಅದನ್ನು ಸದುಪಯೋಗ ಮಾಡ್ಕೋಬೇಕು.
ನಿಮ್ದು ಸ್ಕಿನ್ ಇಂದ ಎಲ್ಲಾ ಪ್ರಾಬ್ಲಮ್ ಕ್ಲಿಯರ್ ಆಗೈತೆ.
ಹೌದು, ಸ್ಕಿನ್ನಿಂದ ಏನೇನೂ ಇಲ್ಲ, ಒಂದು ಚೂರು ಇಲ್ಲ.
ಇವ್ರಿಗೆ ಮೊದ್ಲು ಸ್ಕಿನ್ ಎಲ್ಲ ಪೀಲಿಂಗ್ ಆಗ್ತಾ ಇತ್ತು, ಚರ್ಮ ಫುಲ್ ಬಾಡಿನೇ ಇತ್ತು.
ಹೌದು,
ಜೊತೆಗೆ ಕ್ರಿಯಾಟಿನಿನ್ ಪ್ರಾಬ್ಲಮ್. ಅವ್ರು ಹೇಳ್ದಂಗೆ ಅವರು ಆಟೋದಲ್ಲಿ ಬಂದಿದ್ರು. ಈಗ ಅವರೇ ಆರಾಮಾಗಿ ನಡ್ಕೊಂಡು ಕಾರಲ್ಲಿ ಬಂದಿದ್ದೀರಾ.
ಕಾರ್ನಲ್ಲಿ ಬಂದಿದ್ದೀನಿ ಈಗ, ಸ್ವಂತ ನನ್ನ ಕಾರಲ್ಲಿ ಬಂದಿದ್ದೀನಿ ನಾನೇ ಸ್ವಂತ ಡ್ರೈವಿಂಗ್.
ಡ್ರೈವ್ ಮಾಡ್ಕೊಂಡು. ಈಗ ಫುಲ್ ಎನರ್ಜಿ ಬಂದ್ಬಿಟ್ಟಿದೆ ಅವ್ರಿಗೆ.
ಹಾಂ,
ಎಲ್ಲರೂ ಈ ನ್ಯಾಚುರಲ್ ಆಗಿ ಏನೆಲ್ಲ ಬಳಸ್ಬೋದು ಅದನ್ನ ಉಪಯೋಗ ಪಡ್ಕೊಳ್ರಿ. ಯಾಕಂದ್ರೆ ಜನ ನಂಬೋದಿಲ್ಲ, ಈಗ ನೀ ಕಲರ್ ಹಚ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾವು ಫೀಡ್ಬ್ಯಾಕ್ಸ್ ತಗೊಳ್ಳೋದು.
ಫಸ್ಟ್ ನಂಬಿಕೆ ದೊಡ್ಡದು, ನಾವು ನಂಬಬೇಕು.
ಹೌದು.
ನಂಬಿದ್ರೆ ಮಾತ್ರ ಅದಕ್ಕೆ ಅವಕಾಶ ಸಿಗುತ್ತೆ. ನಂಬಿಕೆನೇ ಇಲ್ಲ ಅಂದ್ರೆ ಏನು ಸಿಗಲ್ಲ.
ಅಲ್ಲ, ನಿಮಗೆ ಈಗ ಒಂದು ವಾರದಿಂದಾನು ನಿಮಗೆ ಚೇಂಜಸ್ ಆಗ್ತಾ ಇದೆಯಲ್ಲ.
100ಕ್ಕೆ 100 ಅದರಲ್ಲಿ ಏನಿಲ್ಲ, ನಾವು ಅರ್ಥ ಮಾಡ್ಕೊಂಡಿದ್ವಿ, ಚೆನ್ನಾಗಿದೆ.
ಟ್ರೀಟ್ಮೆಂಟ್ ಚೆನ್ನಾಗಿ ವರ್ಕ್ ಆಗ್ತಿದೆ.
ಓಕೆ ಓಕೆ, 100ಕ್ಕೆ 100 ಉತ್ತಮ. ನಮ್ಮದು
ಎಲ್ಲರೂ ಇದನ್ನ ಉಪಯೋಗ ಪಡ್ಕೊಳ್ರಿ ಅಂತ ಹೇಳಕ್ ಇಷ್ಟ ಮಾಡ್ತೀನಿ.
ಹೇಳಕ್ಕೆ ಇಷ್ಟಪಡ್ತೀನಿ.
Basava Acu Academy
ಬಸವ ಅಕಾಡೆಮಿಗೆ ಬಣ್ಣ ಚಿಕಿತ್ಸೆಗೆ ತುಂಬ ಸಂತೋಷ.
ಧನ್ಯವಾದಗಳು.
ಧನ್ಯವಾದಗಳು.
Thank you.